ಹಾಯ್ ಫ್ರೆಂಡ್ಸ್, ಪಬ್ಲಿಕ್ ಸ್ಟೋರಿಗೆ ಸ್ವಾಗತ. ದಯವಿಟ್ಟು ಪಬ್ಲಿಕ್ ಸ್ಟೋರಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ಇವತ್ತು ನಾವು ಎಲ್ ಎಲ್ ಬಿಗೆ ಹೇಗೆ ಸೇರೋದು ಮತ್ತು ಎಲ್ ಎಲ್ ಬಿ ಮಾಡೋದ್ರಿಂದ ಏನೆಲ್ಲ ಅನುಕೂಲ ಅನ್ನೋ ಬಗ್ಗೆ ಚರ್ಚೆ ಮಾಡೋಣ. ಈಗಂತೂ ಎಲ್ಲರಿಗೂ ಕೂಡ ಲಾಯರ್ ಆಗೋದೇ ಕನಸು. ಹಾಗಾದ್ರೆ ಲಾಯರ್ ಆಗ್ಬೇಕಾದ್ರೆ ಏನು ಮಾಡಬೇಕು, ಎಲ್ ಎಲ್ ಬಿ ಹೋದ್ರೆ ಲಾಯರ್ ಅಲ್ಲದೆ ಬೇರೆಲ್ಲ ಏನೆಲ್ಲ ಅವಕಾಶ ಇದೆ ಅನ್ನೋದನ್ನ ನಮ್ಮ ತುಮಕೂರಿನ ಪ್ರಸಿದ್ಧ ಸೂಫಿಯಾ ಲಾ ಕಾಲೇಜ್ನ ಪ್ರಿನ್ಸಿಪಲ್ ಅವರ ಕೇಳೋಣ ಬನ್ನಿ. ಈಗ ಬನ್ನಿ, ತುಮಕೂರಿನ ಪ್ರಸಿದ್ಧ ಸೂಫಿಯಾ ಲಾ ಪ್ರಾಂಶುಪಾಲರನ್ನ ಭೇಟಿಯಾಗೋಣ. ಸರ್, ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಕಾಲೇಜು ಎಲ್ ಎಲ್ ಬಿನಲ್ಲಿ ನಿಮ್ಮ ಕಾಲೇಜ್ ಸ್ಟೂಡೆಂಟ್ ಗೋಲ್ಡ್ ಮೆಡಲಿಸ್ಟ್ ಎಲ್ಲ ತಗೊಂಡಿದ್ದಾರೆ. ತುಂಬಾ ಒಳ್ಳೆ ಕಾಲೇಜ್ ಅಂತ ಹೇಳಿ ಪ್ರಸಿದ್ಧ ಆಗಿದೆ. ಈಗಂತೂ ಎಲ್ ಎಲ್ ಬಿಗೆ ತುಂಬಾ ಡಿಮ್ಯಾಂಡ್ ಕೂಡ ಇದೆ. ಎಲ್ಲರೂ ಕೂಡ ಲಾ ಮಾಡ್ಬೇಕಂತ ಹೇಳ್ತಿದ್ದಾರೆ. ಈ ಲಾ ಪ್ರೋಸೆಸ್ ಹೇಗೆ ಸರ್? ಹೇಗೆ ಸೇರ್ಬೇಕು? ಯಾರೆಲ್ಲ ಲಾ ಮಾಡ್ಬೋದು ಸರ್?
ಈ ಲಾ ಕೋರ್ಸ್ನಲ್ಲಿ ಎರಡು ಕೋರ್ಸ್ ಇದೆ.
ಹ್ಞೂ ಸರ್.
ಒಂದು ಫೈವ್ ಇಯರ್ಸ್ ಇಂಟಿಗ್ರೇಟೆಡ್ ಕೋರ್ಸು, ಇನ್ನೊಂದು ತ್ರೀ ಇಯರ್ಸ್ ಕೋರ್ಸ್.
ಈಗ ಫೈವ್ ಇಯರ್ಸ್ ನೀವು ಪ್ರ- ಪ್ರವೇಶ ತಗೊಳ್ತಿದ್ದೀರಾ ಸರ್? ಅಡ್ಮಿಷನ್ ತಗೊಳ್ತಿದ್ದೀರಾ?
ಈಗ University notifications P U C result ಬಂದ ನಂತರವಾಗಿ ಆ, ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಈಗ ಒಂದೇ university. Karnataka State Law University is a university where under we pursue the legal education. ಆ ನೋಟಿಫಿಕೇಶನ್ಸ್ ಯೂನಿವರ್ಸಿಟಿ ಮಾಡಿದ ದಿನದಿಂದ ಇವತ್ತು ಕೂಡ ಅಡ್ಮಿಷನ್ಸ್ ಪ್ರೋಸೆಸ್ ನಡೀತಾ ಇದೆ.
ಹ್ಞೂ ಸರ್.
ತ್ರೀ ಇಯರ್ಸ್ಗೆ ಇನ್ನು ನೋಟಿಫಿಕೇಶನ್ ಬರೋದಿದೆ.
ಈಗ five years L L B sir, P U C ಮೇಲೆ ಅಂದ್ರೆ ಸೈನ್ಸ್ ಓದೋರು ಸೇರ್ಬೋದಾ? ಕಾಮರ್ಸ್ ಓದಿರೋರು ಪಿ ಯು ಸಿ ಮೇಲೆ ಸೇರ್ಬೋದಾ?
ಈ ಫೈವ್ ಇಯರ್ಸ್ ಈ ಫೈವ್ ಇಯರ್ಸ್ ಕೋರ್ಸ್ಗೆ ಕ್ವಾಲಿಫಿಕೇಶನ್ ಏನಪ್ಪಾ ಅಂದ್ರೆ, ಮಿನಿಮಮ್ ಕ್ವಾಲಿಫಿಕೇಶನ್ ಏನಪ್ಪಾ ಅಂತ ಹೇಳಿದ್ರೆ plus two, ten plus two.
ಆರ್ಟ್ಸ್ ಮೇಲೂ ಸೇರ್ಬೋದಾ ಸರ್? okay.
ಈ ಪ್ಲಸ್ ಟೂ ಇದೆಯಲ್ಲ, ಇದು equal to any P U C.
Any P U C.
Example, ಈಗ ಪಿ ಯು ಸಿ ಆದ ನಂತರವಾಗಿ ಸೇರ್ಕೊಳ್ಬಹುದು. ಪಿ ಯು ಸಿಗೆ ಈಕ್ವಲೆಂಟ್ ಆದಂತಹ Diploma course.
Diploma course. Okay.
Diploma course ಇಂದನೂ ಕೂಡ ಫೈವ್ ಇಯರ್ಸ್ಗೆ ಆಡ್ ಮಾಡ ಬಂದು ಜಾಯಿನ್ ಆಗ್ಬೋದು.
ಐದು ವರ್ಷ ಪಿ ಯು ಸಿ ಮೇಲೆ ಐದು ವರ್ಷ ಲಾ ಓದ್ಬೇಕು ಸರ್. ಐದು ವರ್ಷ ಲಾ ಓದೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ?
ಇದು ಇಂಟಿಗ್ರೇಟೆಡ್ ಕೋರ್ಸ್ನ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅದನ್ನ ಚೆಕ್ಔಟ್ ಮಾಡಿದಂಥದ್ದು. ಇದು ಹಿಂದೆ ತ್ರೀ ಇಯರ್ಸ್ ಕೋರ್ಸ್ ಮಾತ್ರ ಇತ್ತು. ಸೊ ನೈಂಟಿಯ ನಂತರವಾಗಿ ಫೈವ್ ಇಯರ್ಸ್ ಕೋರ್ಸ್ ಅನ್ನ ಇಂಟಿಗ್ರೇಟೆಡ್ ಕೋರ್ಸ್ ಆಗಿ ಮಾಡಿದ್ರು. ಫೈವ್ ಇಯರ್ಸ್ ಕೋರ್ಸ್ ಓದೋದ್ರಿಂದಾಗಿ ಹೆಚ್ಚು ಲಾನಲ್ಲಿ ಪರ್ಫೆಕ್ಷನ್ಸ್ ಬರುತ್ತೆ ಅಂತ. ಈಗ ಡಿಗ್ರಿಗೂ ತ್ರೀ ಇಯರ್ಸ್ ಕೋರ್ಸ್ಗೂ ಫೈವ್ ಇಯರ್ಸ್ ಕೋರ್ಸ್ಗೂ ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಂದು ಕೂಡ five years course.
Okay sir.
Five years ಕೋರ್ಸ್ನಲ್ಲಿ ಇಂಟಿಗ್ರೇಟೆಡ್ ಕೋರ್ಸ್ ಆದ್ರಿಂದಾಗಿ ಅದಕ್ಕೇನೆ ವಿದ್ಯಾರ್ಥಿ ಡೆಡಿಕೇಟ್ ಮಾಡ್ತಾನೆ, ಲಾ ಕಲೀಲಿಕ್ಕೆ ಡೆಡಿಕೇಟ್ ಮಾಡ್ತಾನೆ ಅಂತೇಳಿ.
ಸರ್, ನೀವು ಲಾನಲ್ಲಿ ಡಾಕ್ಟರೇಟ್ ಪಡೆದಿರುವಂಥವ್ರು. ತುಮಕೂರಿನ ಕೆಲವೇ ಮಂದಿಲಿ, ಒಂದ್ ಮೂರ್ ನಾಲ್ಕು ಮಂದಿಲಿ ನೀವೊಬ್ರು ಡಾಕ್ಟರೇಟ್ ಪಡೆದಿರುವಂಥವ್ರು. ಲಾಗ್ ಇತ್ತೀಚೆಗೆ ತುಂಬಾ ಬೇಡಿಕೆ ಜಾಸ್ತಿ ಆಗಿದೆ. ಅಂದ್ರೆ ಪಿ ಯು ಸಿ ಮೇಲೆ ಲಾ ಮಾಡಿದ್ರೆ ಹುಡುಗರು ನಿಜಕ್ಕೂ ತ್ರೀ ಇಯರ್ಸ್ ಲಾಗಿಂತಲೂ ದೊಡ್ಡ ಸಕ್ಸಸ್ ಆಗ್ಬೋದಾ, ಇಲ್ಲ ಈಕ್ವಲ್ ಸಕ್ಸಸ್ ಆಗ್ಬೋದಾ ಸರ್?
ಇಲ್ಲ, ಆ, ಎರಡೂ ಕೋರ್ಸ್ಗೆ ಡಿಫ್ರೆನ್ಸ್ ಇದೆ. ಸಕ್ಸಸ್ ರೇಟ್ನಲ್ಲಿ ಇಂಟಿಗ್ರೇಟೆಡ್ ಕೋರ್ಸಿನ ಸ್ಟೂಡೆಂಟ್ಸ್ಗಳದ್ದು ಒಂದು ಮುಂದೆ ಬರುತ್ತೆ. ಈಗ ಅಪಾಯಿಂಟ್ಮೆಂಟ್ ಅಲ್ಲೂ ಕೂಡ ನೀವು ಅಬ್ಸರ್ವೇಷನ್ಸ್ ಮಾಡ್ಬೋದು. Five years course integrated course ನಾವು ಓದಿರುವಂತ ಹುಡುಗರುಗಳಿಗೆ ಫಸ್ಟ್ ಪ್ರಯಾರಿಟಿಯನ್ನ ಕೊಡ್ತಾರೆ.
ಓಕೆ
ಹಾಗಾಗಿ ಈ ಎರಡೂ ಕೋರ್ಸ್ನಲ್ಲಿ, ಎರಡೂ ಕೋರ್ಸು ಲಾ ಕೋರ್ಸ್ ಏನೇ, ಆದ್ರೆ integrated course five years course ಓದಂತ ವಿದ್ಯಾರ್ಥಿಗಳಿಗೆ ಹೆಚ್ಚು ಡಿಮ್ಯಾಂಡ್ ನಾವು ನೋಡ್ಬೋದು.
ಸರ್, ನಿಮ್ಮ ಕಾಲೇಜ್ ಲೈಬ್ರರಿ ಹೇಗಿದೆ ಅಂತ ತೋರಿಸ್ತೀರಾ ಸರ್ ನಮಗೆ?
ಲೈಬ್ರರಿ ನೋಡೋಣ.
ಸರ್, ಈಗ ನೀವು ಪಿ ಯು ಸಿ ಮೇಲೆ ಆರ್ಟ್ಸ್ ಫ್ಯಾಕಲ್ಟಿ ಹುಡುಗರು ಜಾಸ್ತಿ ಲಾಗ್ ಬರ್ತಾರಾ, ಸೈನ್ಸ್ ಫ್ಯಾಕಲ್ಟಿ ಹುಡುಗರು ಜಾಸ್ತಿ ಲಾಗ್ ಬರ್ತಾರಾ sir?
ಅಂದ್ರೆ ಎರಡೂ ವಿದ್ಯಾರ್ಥಿಗಳು ಬರ್ತಾರೆ.
ಓಕೆ
ಸೈನ್ಸ್ ಫ್ಯಾಕಲ್ಟಿಯ ವಿದ್ಯಾರ್ಥಿಗಳು ಕೂಡ ಬರ್ತಾರೆ, ಆರ್ಟ್ಸ್ ಫ್ಯಾಕಲ್ಟಿಯ ವಿದ್ಯಾರ್ಥಿಗಳು ಕೂಡ ಬರ್ತಾರೆ.
ಓಕೆ ಓಕೆ
ಮತ್ತೆ ಇತ್ತೀಚಿನ ಟ್ರೆಂಡ್ ಏನಾಗಿದೆ ಅಂತ ಹೇಳಿದ್ರೆ, ಈ ಪ್ರೊಫೆಷನಲ್ ಕೋರ್ಸ್ ಮಾಡಿದಂತಹ M B B S ಮತ್ತೆ engineering ಸ್ಟೂಡೆಂಟ್ಸ್ಗಳು ಕೂಡ, ಎಂ ಬಿ ಬಿ ಎಸ್ ಆದಂತವರು ಕೂಡ ಲಾ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ಹಾಂ ಸರ್. Okay okay ಓ ಎಂ ಬಿ ಬಿ ಎಸ್ ಆದರೂ ಲಾಗ್ ಬರ್ತಿದ್ದಾರೆ.
ಮತ್ತೆ engineering ಸ್ಟೂಡೆಂಟ್ಸ್ಗಳನ್ನು ಕೂಡ, irrespective of the background of engineering studies, ಅವರು ಕೂಡ ಲಾಗೆ ಸೇರ್ಕೊಂತಾ ಇರೋದನ್ನ ನಾವು ನೋಡ್ತಾ ಇದೀವಿ ನಾವು.
Okay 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 ಸರ್, ಲಾ ಸೇರ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ನಿಮ್ಮ ಕಾಲೇಜ್ಗೆ ಬಂದು ಅಪ್ಲಿಕೇಶನ್ ಹಾಕ್ಬೇಕಾ, ಇಲ್ಲ ಆನ್ಲೈನ್ ಅಡ್ಮಿಷನ್ ಏನಾದ್ರು ಇದೆಯಾ ಸರ್?
ಇದರಲ್ಲಿ ಈಗ ಯೂನಿವರ್ಸಿಟಿನವರು ಕಾಲೇಜ್ ವೈಸ್ ಅಪ್ಲಿಕೇಶನ್ಸ್ ಅನ್ನ ತೆಗೆದುಕೊಂಡು ಸ್ಕ್ರೂಟ್ನಿಯನ್ನ ಮಾಡಿ, ಅದರಲ್ಲಿ ಮೆರಿಟ್ ಸೀಟನ್ನ ಅನೌನ್ಸ್ ಮಾಡಿ, ಮೆರಿಟ್ ಸೀಟ್ ಮೇಲೆ ಸೀಟನ್ನ ನಾವು ಅಲಾಟ್ಮೆಂಟ್ ಅನ್ನ ಮಾಡ್ತೇವೆ ನಾವು.
ಸರ್, ಈಗ ಈಗ ಫೈವ್ ಇಯರ್ಸ್ ಲಾ ಅಂತ ಹೇಳಿದ್ರಿ. ಅಕಸ್ಮಾತ್ ಫಸ್ಟ್ ಇಯರ್ ಲಾ ಸೇರ್ಕೊಂಡು ಒಂದ್ ವರ್ಷ ಫೇಲ್ ಆಗ್ಬಿಟ್ರು ಅನ್ಕೊಳ್ಳಿ, ಅವಾಗ ಮುಂದುವರಿಸ್ಬೋದಾ ಇಲ್ಲ ಹೇಗೆ ಸರ್ ಅದು?
ನೋಡಿ, ಈಗ ಈ ಲಾ ಡಿಗ್ರಿನಲ್ಲಿ ರಿಸಲ್ಟ್ ರೇಷಿಯೋ ಇದೆಯಲ್ಲ, ಅದು ಕಡಿಮೆನೆ.
Okay sir.
ಫಸ್ಟ್ ಇಯರಿಗೆ ಲಾ ಸೇರ್ಕೊಂಡಂಥವ್ರಿಗೆ ಪಿ ಯು ಸಿ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ರೆ ಪಿ ಯು ಸಿ ನಲ್ಲಿ ಓದಿರುವಂತ ಮೆಥಡ್ ಬೇರೆ, ಆದ್ರೆ ಲಾನಲ್ಲಿ ಬಂದಾದ್ಮೇಲೆ ಲಾನಲ್ಲಿ ಓದುವ ಮೆಥಡ್ ಬೇರೆ.
Okay sir.
ಇಲ್ಲಿ legal applications, application of law ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಓಕೆ
ಒಂದ್ಸಲಿ ಫೇಲ್ ಆದ್ರು ಅಂತೇಳಿ ಅದಕ್ಕೇನು ಆತಂಕ ಪಡ್ಬೇಕಾಗಿಲ್ಲ. ಇದು ಫೈವ್ ಪ್ಲಸ್ ಟೂ ಇಯರ್ಸ್ ಇರುತ್ತೆ.
okay okay
ಅಂದ್ರೆ ಏಳು ವರ್ಷ ಅವಧಿ, ಕಾಲಾವಧಿ ಇರುತ್ತೆ.
ಕೋರ್ಸ್ನ ಮುಗಿಸ್ಕೋಬೇಕು.
ಆ ಅಷ್ಟು ವರ್ಷದಲ್ಲಿ ಆ, ಕಾನೂನು ಆ, ಇದನ್ನ ಡಿಗ್ರಿಯನ್ನ ತೆಗೆದುಕೊಳ್ಬೋದು.
ಓಕೆ,
ಫೇಲ್ ಆದ್ರೂ ಕೂಡ ಹೆದರ್ಕೊಳ್ಬೇಕಾಗಿಲ್ಲ. ನಂತರದ್ದು ಸೆಮಿಸ್ಟರ್ ಅಲ್ಲೂ ಕೂಡ ಆ ಸಬ್ಜೆಕ್ಟ್ ಅನ್ನ ಕಟ್ಕೊಂಡು ಪಾಸ್ ಆಗುವಂಥದ್ದು.
ಕಂಟಿನ್ಯೂ ಮಾಡ್ಕೊಂಡು ಪಾಸ್.
ಹೌದು,
ಸರ್, ಇವಾಗ ಕನ್ನಡ ಮೀಡಿಯಂ ಅಲ್ಲಿ ಓದ್ಬೋದಾ ಅಥವಾ ಇಂಗ್ಲಿಷ್ ಮೀಡಿಯಮ್ ಇರುತ್ತೆ ಸರ್?
ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮೀಡಿಯಂನಲ್ಲಿ ಓದ್ಲಿಕ್ಕೆ ಅವಕಾಶ ಇದೆ.
ಓಕೆ, ಅವಕಾಶ ಎಕ್ಸಾಮ್ ಬರಲಿಕ್ಕೆ
ಎಕ್ಸಾಮ್ ಅನ್ನು ಕೂಡ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಕೂಡ ಬರೀಬಹುದು.
ಅಂದ್ರೆ ಯಾವ ಮೀಡಿಯಂ ಹುಡುಗರು ತುಂಬಾ ಫಾಸ್ಟ್ ಇರ್ತಾರೆ ಸರ್ ಲಾನಲ್ಲಿ?
ಎರಡು ಮೀಡಿಯಮಿನ ಸ್ಟೂಡೆಂಟ್ಸ್ಗಳನ್ನು ಕೂಡ ಫಾಸ್ಟ್ ಇರ್ತಾರೆ. ಅದರಲ್ಲಿ ಒಂದು ಹೆಜ್ಜೆ ನಮ್ದು British oriented, U K oriented law ಇರೋದ್ರಿಂದಾಗಿ ಇಂಗ್ಲಿಷ್ನಲ್ಲಿ ಎಲ್ಲ ಸಿಲೆಬಸ್ ಮತ್ತೆ ಟೆಕ್ಸ್ಟ್ ಇರೋದ್ರಿಂದಾಗಿ ಇಂಗ್ಲಿಷ್ನಲ್ಲಿ ಓದಿರುವಂತ ಮಕ್ಕಳುಗಳು ಸ್ವಲ್ಪ ಹೆಚ್ಚು ಮುಂದೆ ಪ್ರಾವೀಣ್ಯತೆ.
okay ಅಂದ್ರೆ ಓದೋದು ತುಂಬಾ ಕಷ್ಟ ಇರುತ್ತೆ ಸರ್ ಲಾನು?
ಓದೋದು ಏನೂ ಕಷ್ಟ ಇರೋದಿಲ್ಲ.
ಓಕೆ
ಕನ್ನಡ ಮತ್ತೆ ಇಂಗ್ಲಿಷ್ ಮೀಡಿಯಂ ಎರಡೂನು ಕೂಡ ಓದೋದು ಈಸಿ.
ಸರ್, ಇವಾಗ ಈ ಐದು ವರ್ಷದಲ್ಲಿ ಎಷ್ಟು ಸಬ್ಜೆಕ್ಟ್ ಅವ್ರು ಓದ್ಬೇಕಾಗುತ್ತೆ ಸರ್?
ಒಟ್ಟು ಮೂವತ್ತೆಂಟು ಸಬ್ಜೆಕ್ಟ್. ಅದು ಪ್ಯಾಟ್ರನ್ ಹೇಗಿರುತ್ತೆ, ಐದು ನಾಲ್ಕು ಆರು ನಾಲ್ಕು ಐದು ಈ ರೀತಿಯಲ್ಲಿ ಇರುತ್ತೆ.
ಓಕೆ ಓಕೆ
ಒಟ್ಟಾರೆಯಾಗಿ ಹತ್ತು ಆ, ಅಂದ್ರೆ ಫೈವ್ ಇಯರ್ಸ್ ನಲ್ಲಿ ಟೆನ್ ಸೆಮಿಸ್ಟರ್ಸ್ ಎಕ್ಸಾಮ್ ಅನ್ನ ಬರೀತಾರೆ.
ಓಕೆ
ಫೈವ್ ಪ್ಲಸ್ ಫೈವ್.
ಹೌದು ಹೌದು.
ಆ ಟೆನ್ ಸೆಮಿಸ್ಟರ್ ನಲ್ಲಿ ಒಟ್ಟಾರೆಯಾಗಿ ಓದುವಂತ ಸಬ್ಜೆಕ್ಟ್ಗಳು ಮೂವತ್ತೆಂಟು ಸಬ್ಜೆಕ್ಟ್ಗಳನ್ನ.
ಅಂದ್ರೆ ಈ ಸಬ್ಜೆಕ್ಟ್ಗಳೆಲ್ಲ ಈಸಿ ಆಗಿರುತ್ತೆ ಮಕ್ಕಳಿಗೆಲ್ಲ.
ಅಂದ್ರೆ ಎಲ್ಲ ಸಬ್ಜೆಕ್ಟ್ಸ್ ಕೂಡ ಈಸಿ ಇರುತ್ತೆ. ಆ ಅಂದ್ರೆ ಈ ಸಬ್ಜೆಕ್ಟ್ಗಳನ್ನ ಈಗ ಎನ್ವಿರಾನ್ಮೆಂಟಲ್ ಲಾ ಓದ್ತಾರೆ, ವುಮನ್ ಅಂಡ್ ಚೈಲ್ಡ್ ಓದ್ತಾರೆ, ಮತ್ತೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಸಿ ಪಿ ಸಿ ಓದ್ತಾರೆ, ಸಿ ಆರ್ ಪಿ ಸಿ ಓದ್ತಾರೆ, ಲಾ ಆಫ್ ಎವಿಡೆನ್ಸ್ ಅನ್ನ ಓದ್ತಾರೆ, ಸೊ ಮತ್ತೆ ಲಾ ಆಫ್ ಕಾಂಟ್ರಾಕ್ಟ್ ಅನ್ನ ಓದ್ತಾರೆ.
ಲಾ ಓದ್ಬೇಕು, ಓಕೆ, ಹೌದು. ಸಿ ಪಿ ಸಿ ಓದ್ಬೇಕು. ಓಕೆ ಓಕೆ.
ಹೀಗೆ ಮೂವತ್ತೆಂಟು ಸಬ್ಜೆಕ್ಟ್ಗಳು. It depends on the course.
ಈಗ ನೋಡಿ ಸರ್, ಲಾ ಸ್ಟೂಡೆಂಟ್ಗೆ ಅಂದ್ರೆ ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು ಅವರು. ಒಂದ್ಸಲ ಅವರು ಲಾ ಮುಗಿಸ್ಕೊಂಡ್ಬಿಟ್ರೆ ಆಯಾ
ಅವರು ಇಡೀ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು, ಬೇರೆ ದೇಶಕ್ಕೆ ಹೋದ್ರು ಪ್ರಾಕ್ಟೀಸ್ ಮಾಡ್ಬೋದು.
ಬೇರೆ ದೇಶಕ್ಕೆ ಹೋದ್ರು ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಇಡೀ ಇಂಡಿಯಾದಲ್ಲೂ ಪ್ರಾಕ್ಟೀಸ್ ಮಾಡ್ಬೋದು.
ಹೌದು. ಆದ್ರೆ ಆ ದೇಶದಲ್ಲಿ ಫಾರ್ ಎಕ್ಸಾಂಪಲ್ ನಮ್ ಈ ಕಾಲೇಜಿನ ಒಬ್ಬ ಸ್ಟೂಡೆಂಟು ಅಮೆರಿಕದಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದಾನೆ. ಅಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಮಾಡ್ದ, ಅಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಿದ್ದಾನೆ.
ಹೌದು.
ಮತ್ತೆ ಇನ್ನೊಂದು ಸ್ಟೂಡೆಂಟು ಯು ಕೆ ನಲ್ಲಿ ಎಲ್ ಎಲ್ ಎಂ ಅನ್ನ ಮಾಡಿ ಈಜಿಪ್ಟ್ ನಲ್ಲಿ ಅಥವಾ ಇನ್ನೊಂದು ಕಂಟ್ರಿನಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದಾನೆ.
ಅಂದ್ರೆ ಸೋಫಿಯಾ ಲಾ ಕಾಲೇಜ್ ಸ್ಟೂಡೆಂಟ್ ಇವನ್ ಅಮೆರಿಕಾದಲ್ಲೂ ಕೂಡ ಓದ್ತಿದ್ದಾರೆ ಸರ್, I ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಸೋಫಿಯಲ್ ಕಾಲೇಜಿನ ಅಮೆರಿಕದಲ್ಲೂ ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾರೆ. ಅಲ್ಲಿ ಆ ಕಂಟ್ರಿಯ ಲಾ ಎಕ್ಸಾಮಿನೇಷನ್ಸ್ ಅನ್ನ ಪಾಸ್ ಮಾಡಿ, ಬಾರ್ ಎಕ್ಸಾಮಿನೇಷನ್ಸ್ ಅನ್ನ ಪಾಸ್ ಮಾಡಿ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು ಮಾಡ್ಬೋದು.
ಪ್ರಾಕ್ಟೀಸ್ ಅನ್ನ ಮಾಡ್ಬೇಕಾಗುತ್ತೆ. ಇವನ್ ಸುಪ್ರೀಂ ಕೋರ್ಟ್ಗೂ ಕೂಡ ಬೇರೆ ಎಕ್ಸಾಮ್ ಇರುತ್ತೆ, ಅದನ್ನ ಪಾಸ್ ಮಾಡ್ಕೊಂಡು ಹೋಗ್ಬೇಕು ಅವ್ರು.
ಅಲ್ಲಿ ಅಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಎರಡು ವಿಧ. ಒಂದು ಅಡ್ವೊಕೇಟ್ಸ್ ಆನ್ ರೆಕಾರ್ಡ್ ಅಂತೇಳಿ ಎಕ್ಸಾಮಿನೇಷನ್ಸ್ ನಡೆಯುತ್ತೆ I A S ರೀತಿಯಲ್ಲಿ.
ಹೌದು,
ಆ ಎಕ್ಸಾಮಿನೇಷನ್ಸ್ ನಲ್ಲಿ ಪಾಸ್ ಆದಂತಹ ಸ್ಟೂಡೆಂಟ್ ಅಲ್ಲಿ ಅಡ್ವೊಕೇಟ್ಸ್ ಆನ್ ರೆಕಾರ್ಡ್ ಆಗಿ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು.
ರೆಕಾರ್ಡ್ಸ್ ಹೋಗ್ಬೋದು, ಪ್ರಾಕ್ಟೀಸ್ ಮಾಡ್ಬೋದು. ಹೌದೌದು ಸರ್. ಇವಾಗ ಇವ ಇವಾಗ ತ್ರೀ ಇಯರ್ಸ್ ಕೋರ್ಸಿಗೆ ಬರೋಣ ಸರ್. ಇವಾಗ ತ್ರೀ ಇಯರ್ಸ್ ಕೋರ್ಸ್ ಮುಗಿಸ್ಕೊಂಡು ಕೇವಲ ಲಾಯರ್ ಅಷ್ಟೇ ಆಗ್ಬೋದಾ ಅಥವಾ ಬೇರೆ ಎಲ್ಲ ಅವರು I A S K A S
ನೋಡಿ, ಈ ಈ ಲಾ ಎಜುಕೇಶನ್ ಒಂದು ಬ್ಯೂಟಿ ಅಂತ ಹೇಳಿದ್ರೆ, ಅದರ ಇಂಪಾರ್ಟೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಬೇರೆ ಕೋರ್ಸ್ಗಿಂತ ಇದು ಡಿಫ್ರೆಂಟ್ ಹೇಗೆ ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, L L B five years course ಮಾಡಿದ ವಿದ್ಯಾರ್ಥಿ ಆಗ್ಲಿ, ತ್ರೀ ಇಯರ್ಸ್ ಕೋರ್ಸ್ ಮಾಡಿದಂತ ವಿದ್ಯಾರ್ಥಿ ಆಗ್ಲಿ, ಅವರು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೂ ಕೂಡ ಅರ್ಹರು. ಅವರು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರಿಬೋದು. ಮತ್ತೆ ತುಂಬಾ ಜನ I A S I P S ಆಫೀಸರ್ಗಳು ಕೂಡ ಆಗಿದ್ದಾರೆ ಲಾ ಸಬ್ಜೆಕ್ಟ್ಸ್ ಅನ್ನ ತೆಗೆದುಕೊಂಡು.
ತೆಗೆದುಕೊಂಡು.
ಯಾಕೆಂದ್ರೆ ಯು ಪಿ ಎಸ್ ಸಿ ನಲ್ಲಿ law subject one of the subjects ಅಲ್ಲಿ.
ಓಕೆ,
ಹಾಗಾಗಿ ಆ ಸಬ್ಜೆಕ್ಟ್ ಅನ್ನ ತೆಗೆದುಕೊಂಡು I A S ಕೂಡ ಆಗಿದ್ದಾರೆ, I P S ಕೂಡ ಆಗಿದ್ದಾರೆ.
ಆಗಿದ್ದಾರೆ.
ಎರಡನೇದು, ನಿಮ್ಗೆ ಜುಡಿಷಿಯಲ್ ಆಫೀಸರ್ ಆಗಿ ಹೋಗ್ಬೋದು. ಜುಡಿಷಿಯಲ್ ಆಫೀಸರ್ಸ್ ನಲ್ಲಿ ನಿಮ್ಗೆ ಮೂರು ರೀತಿಯ ರಿಕ್ರೂಟ್ಮೆಂಟ್ ಅನ್ನ ನಾವು ನೋಡ್ಬೋದು.
ಜಡ್ಜಸ್ ಆಗ್ಬೋದು, ಪಿ ಪಿ ಆಗ್ ಹ್ಮ್ ಹೌದು.
ಒಂದು ಈ ಮ್ಯಾಜಿಸ್ಟ್ರೇಟ್ ಆಗಿ ಹೋಗ್ಬೋದು. ಈಗ ಅದಕ್ಕೆ ತ್ರೀ ಇಯರ್ಸ್ ಪ್ರಾಕ್ಟೀಸ್ನ ಕಂಪಲ್ಸರಿ ಮಾಡಿದ್ದಾರೆ. ಮತ್ತೆ ಆ, ಏಳು ವರ್ಷ ಸರ್ವಿಸ್ ಆದರೆ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಹೋಗ್ಬೋದು.
ಹೌದು.
ಮತ್ತೆ ಹತ್ತು ವರ್ಷ ಸರ್ವಿಸ್ ಅನ್ನ ಮಾಡಿದ್ರೆ ಹೈಕೋರ್ಟ್ನಲ್ಲಿ, ಹೈಕೋರ್ಟ್ ಅಂದನೇ ಅಲ್ಲಿಂದನೇ ನೇರವಾಗಿ ಎಲಿವೇಶನ್ಸ್ ಕೂಡ ಹೈಕೋರ್ಟ್ ಜಡ್ಜ್ ಆಗಿ ಆಗ್ಬೋದು.
ಆಗ್ಬೋದು.
ಇದು ಜುಡಿಷಿಯಲ್ ಸರ್ವಿಸಿನ ಆಯ್ಕೆ ಆದ್ರೆ, ಆ, ಹಾಗೆ ಈ governmental service, for example public prosecutor ಆಗಿ ಕೆಲಸ ಮಾಡುವಂಥದ್ದು, ಮತ್ತೆ ಲಾ ಆಫೀಸರ್ಸ್ಗಳಾಗಿ ಕೆಲಸ ಮಾಡುವಂಥದ್ದು, ಪಾರ್ಲಿಮೆಂಟ್ರಿ ಡಿಪಾರ್ಟ್ಮೆಂಟ್ನಲ್ಲಿ ಡ್ರಾಫ್ಟರ್ಸ್ಗಳಾಗಿ ಕೆಲಸ ಮಾಡುವಂಥದ್ದು, ಲಾ ಅಡ್ವೈಸರ್ಸ್ಗಳಾಗಿ ಕೆಲಸ ಮಾಡುವಂಥದ್ದು.
ಹೌದು. ಅಂದ್ರೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ
ನಂತರ ನೀವು ನಾನು ಏನೋ ಈ ಪ್ರೊಫೆಷನ್ಸ್ ಬೇಡ ಅಂದ್ರೆ, ಈ ಈ ಹುದ್ದೆಗಳು ಬೇಡ ಅಂತ ಹೇಳಿದ್ರೆ ಆ, ನಾವು ಅಡ್ವೊಕೇಟ್ ಆಗಿ ಪ್ರೊಫೆಷನ್ಸ್ ಅನ್ನ ಮಾಡ್ಬೋದು, ಸ್ವಂತ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು.
ಸ್ವಂತ ಪ್ರಾಕ್ಟೀಸ್ ಮಾಡ್ಬೋದು.
ಈ ಅಡ್ವೊಕೇಟ್ ಪ್ರೊಫೆಷನ್ಸ್ ನಲ್ಲೂ ಕೂಡ ತುಂಬಾ ವೇರಿಯಸ್ ಬ್ರಾಂಚಸ್ ಆಫ್ ಲಾ ಇದೆ.
ಓಕೆ.
ಫಾರ್ ಎಕ್ಸಾಂಪಲ್, ಈಗ ಟ್ಯಾಕ್ಸ್ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು, ಸಿವಿಲ್ ಬ್ರಾಂಚ್ ಆಫ್ ಜೂರಿಸ್ಪ್ರುಡೆನ್ಸ್ ನಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು, ಮತ್ತೆ ಟ್ಯಾಕ್ಸ್ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು, ಲೇಬರ್ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು, ಈ ಮತ್ತೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಇದರಲ್ಲಿ ಪ್ರಾಕ್ಟೀಸ್ ಫೀಲ್ಡ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು, ಆರ್ಬಿಟ್ರೇಟರ್ ಆಗಿ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು.
ಮಾಡ್ಬೋದು. ಆರ್ಬಿಟ್ರೇಟರ್ ಆಗಿ ಕೆಲಸ ಮಾಡ್ಬೋದು.
ಅಂದ್ರೆ ಹೀಗೆ ಈ ಇಂಟರ್ನ್ಯಾಷನಲ್ ಲಾ ಪ್ರಾಕ್ಟೀಸ್ ಅನ್ನು ಕೂಡ ನಾವು ಈ ಸ್ಟೂಡೆಂಟ್ ಅಂದ್ರೆ ಲಾ ಮಾಡಿದಂಥವ್ರು ಮಾಡ್ಬೋದು.
ಓಕೆ. ಪೇಟೆಂಟ್ ಅಲ್ಲಿ ಕೆಲಸ ಮಾಡಿ ಪೇಟೆಂಟ್ ಕೆಲಸ ಮಾಡ್ಬೋದು ಪೇಟೆಂಟ್ ಆಗಿ.
ಅಂದ್ರೆ ಪೇಟೆಂಟ್ ಅಲ್ಲಿ ಕೆಲಸ ಮಾಡ್ಬೋದು. ಅಂದ್ರೆ ವೇರಿಯಸ್ ಇದಕ್ಕೆ it is like umbrella.
Sir, even private ಕಂಪ್ನಿಗಳಲ್ಲಿ ಕೂಡ ಲಾ ಆಫೀಸರ್ ಆಗಿ ಅಪಾಯಿಂಟ್ ಮಾಡ್ಬೋದು.
ಹೌದು, ಇತ್ತೀಚೆಗಿನ ಇತ್ತೀಚೆಗೆ ಡಿಮ್ಯಾಂಡ್ ಏನಾಗೋಗಿದೆ, ಈಗ ಕಂಪ್ನಿ ಲಾಗೆ ಅಮೆಂಡ್ಮೆಂಟ್ ಆಯಿತು.
I T B ಟಿಗಳಲ್ಲಿ ಟೆಕ್ನಿಕಲ್. ಓಕೆ.
ಅಮೆಂಡ್ಮೆಂಟ್ ಆದಾದ್ಮೇಲೆ ಒಬ್ಬ ಲೀಗಲ್ ಎಕ್ಸ್ಪರ್ಟು ಕಂಪ್ನಿ ಬೋರ್ಡ್ ಅಲ್ಲಿ ಇರಬೇಕು. ಯಾಕಪ್ಪ ಅಂದ್ರೆ ಲಿಟಿಗೇಷನ್ಸ್ ಅವಾಯ್ಡ್ ಮಾಡ್ಬೋದು.
Litigation.
ಅದರಿಂದಾಗಿ ಇವತ್ತು ಕಂಪ್ನಿನಲ್ಲಿ ಜಾಬ್ ಆಪರ್ಚುನಿಟೀಸ್ ತುಂಬಾ ಎಕ್ಸ್ಪೋಸ್ ಆಗಿ ವೈಡನ್ ಆಗಿದೆ ಇವತ್ತು.
Okay. Sophia College one of the oldest college in Tumakuru, ಮತ್ತೆ ಒಳ್ಳೆ ಹೆಸರು ಕೂಡ ಇದೆ. ನಿಮ್ಮ ಕಾಲೇಜ್ ಸ್ಟೂಡೆಂಟ್ ರ್ಯಾಂಕ್ ರ್ಯಾಂಕ್ ಕೂಡ ಪಡೆದಿದ್ದಾರೆ.
ಹೌದು,
ನಿಮ್ಮ ಕಾಲೇಜಲ್ಲಿ ಏನೆಲ್ಲ ಫೆಸಿಲಿಟೀಸ್ ಕೊಡ್ತೀರಾ ಸರ್ ಹುಡುಗರಿಗೆ?
ನಮ್ಮ ಕಾಲೇಜಿನಲ್ಲಿ ನಾವು ನೋಡಿ ಟೀಚಿಂಗ್ ಅನ್ನ ಪ್ರಾಕ್ಟೀಸ್ ಬೇಸ್ಡ್ ಟೀಚಿಂಗ್ ಅನ್ನ ನಾವು ಮಾಡ್ತೀವಿ. ಮತ್ತೆ ಅವ್ರಿಗೆ ಹೆಚ್ಚು ಎಕ್ಸ್ಪೋಜರ್ಸ್ ಅನ್ನ ಸಿಗಬೇಕು, ಮತ್ತೆ ನಾಲೆಡ್ಜ್ ಓರಿಯೆಂಟೆಡ್ ಆಗಬೇಕು. Skilled it's more important in the legal profession. ಹಾಗಾಗಿ ಅದಕ್ಕೆ ನಾವು ಈ ಆನ್ಲೈನ್ ಜರ್ನಲ್ಸ್ಗಳೆಲ್ಲ ಇದೆ, ಆನ್ಲೈನ್ ಜರ್ನಲ್ಸ್ಗಳನ್ನ ಅವರು ಸ್ಟಡಿ ಮಾಡೋದಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತೇವೆ.
ಓಕೆ. ಸ್ಟಡಿ ಮಾಡ್ಬೋದು. ಓಕೆ.
ಸೊ ಎರಡನೇದಾಗಿ ಮೂಟ್ ಕೋರ್ಟ್, ನಮ್ಮ ಕಾಲೇಜಿನ ಇನ್ಸೈಡ್ ಮೂಟ್ ಕೋರ್ಟ್ ಕಾಂಪಿಟೇಷನ್ಸ್ ಅನ್ನ ಮಾಡಿಸಿ ಅವ್ರಿಗೆ
ಹುಡುಗರು ಮುಂದೆ ಫ್ಯೂಚರ್ ಹೇಗೆ court practice.
future ನಲ್ಲಿ ಹೇಗೆ ಕೋರ್ಟ್ ಪ್ರಾಕ್ಟೀಸ್ ಇರುತ್ತೆ ಮತ್ತೆ ಕೋರ್ಟ್ ಪ್ರಾಕ್ಟೀಸ್ ಮಾಡ್ಬೋದು ಅನ್ನೋಂಥ ಸ್ಕಿಲ್ ಅನ್ನ ಹೇಳಿಕೊಡ್ತೇವೆ.
Okay.
ಅದಾದ್ಮೇಲೆ ಅವ್ರಿಗೆ ಡ್ರಾಫ್ಟಿಂಗ್ ಸ್ಕಿಲ್ ಅನ್ನ, ಅತಿ Drafting ತುಂಬಾ ಇಂಪಾರ್ಟೆಂಟಿನ ಸ್ಕಿಲ್ ಒಬ್ಬ ಅಡ್ವೊಕೇಟ್ಗೆ, ಲಾ ಸ್ಟೂಡೆಂಟ್ಸ್ಗೆ ಬೇಕಾದಂಥದ್ದು.
ಹಾಂ, very very okay. Okay. Okay.
ಆ ಸ್ಕಿಲ್ ಅನ್ನ ನಾವು ಹೇಳಿಕೊಡ್ತೇವೆ ನಾವು. ಆ, ಮತ್ತೆ ಲೀಗಲ್ ಕ್ಲಿನಿಕಲ್ ಸೆಲ್ ಇದೆ ನಮ್ಮ ಕಾಲೇಜು ಬ್ರಾಂಚ್ ನಲ್ಲಿ.
Okay.
ಅದ್ರ ಮೂಲಕವಾಗಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯ ಜೊತೆ ನಾವು ಟೈಅಪ್ ಮಾಡಿಕೊಂಡು ಅಲ್ಲಿ ಸ್ಟೂಡೆಂಟ್ಸ್ಗಳನ್ನ ಕಳಿಸಿಕೊಟ್ಟು ಅಲ್ಲಿನ ಪ್ರಾಕ್ಟೀಸ್ ಹೋಗ್ತಾರೆ.
ಆ ಓಕೆ. ಓಕೆ. ಕಳಿಸ್ಕೊಡ್ತೀರಿ. ಇವನ್ ನಿಮ್ಮ ಸ್ಟೂಡೆಂಟ್ ಹೋಗ್ತಾರೆ, ಲೀಗಲ್ ಅವೇರ್ನೆಸ್ ಮೂಡಿಸೋದು.
ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಓಕೆ
ಮತ್ತೆ ನಮ್ಮ ಸ್ಟೂಡೆಂಟ್ಸ್ ಏನೇನೆ ತುಮಕೂರು ಸಿದ್ಧಗಂಗಾ ಎಕ್ಸಿಬಿಷನ್ಸ್ ನಲ್ಲಿ, ಆ, ಮ- ಮಠ ಎಕ್ಸಿಬಿಷನ್ಸ್ ನಲ್ಲಿ, ಹೌದು, ಅಲ್ಲಿ ಆ, ಇವರೇ ಒಂದು ಮಾಡೆಲ್ಗಳನ್ನ ರೆಡಿ ಮಾಡಿ ಅಲ್ಲಿ ಲಾಕ್ ಸಂಬಂಧಪಟ್ಟಂತೆ, ಹೌದು, ಕಾಲೇಜ್ ನಮ್ಮ ಸ್ಟೂಡೆಂಟ್ಸ್ ನ ಮೂಲಕ ಮಾಡಿಸ್ತೀವಿ ನಾವು ಮಾಡಿಸ್ತೀವಿ.
ಓಕೆ ಓಕೆ ಸಿದ್ಧಗಂಗಾ ಮಠ ಎಕ್ಸಿಬಿಷನ್, ಪ್ರತಿ ಕೃಷಿ ವಸ್ತು ಪ್ರದರ್ಶನದಲ್ಲಿ. ಲಾ ಅಂದ್ರೆ ಜನಗಳನ್ನ ಕೂಡ ಎಜುಕೇಟ್ ಮಾಡೋ ಕೆಲಸ ನಿಮ್ ಕ- ನಿಮ್ ಕಾಲೇಜಿಂದ ಮಾಡ್ತಾ ಇದೀವಿ. ವೆರಿ ನೈಸ್ ಸರ್. ಇವಾಗ ಅಂದ್ರೆ ಇವಾಗ ಎನಿ ಡಿಗ್ರಿ ಸ್ಟೂಡೆಂಟ್ಸ್ ಮತ್ತೆ ಪಿ ಯು ಸ್ಟೂಡೆಂಟ್ ಈಗ ಸೇರ್ಕೊಳ್ಳಿಕ್ಕೆ ಅವಕಾಶ ಇದೆಯಲ್ಲ ಸರ್? ಈ ವರ್ಷ ಸೇರ್ಕೊಳ್ಳಿಕ್ಕೆ ಅವಕಾಶ ಇದೆ?
ಈಗ P U C based five years ಕೋರ್ಸ್ಗೆ ಮುಗಿತಾ ಬಂದಿದೆ ಅಡ್ಮಿಷನ್ಸ್.
ಓಕೆ, ಮೂರನೇ ವರ್ಷ.
ತ್ರೀ ಇಯರ್ಸ್ ಕೋರ್ಸ್ಗೆ ಇನ್ನು ನೋಟಿಫಿಕೇಶನ್ಸ್ ಬಂದಿಲ್ಲ.
Okay
Any aspirant students, degree ಮಾಡ್ಕೊಂಡಿರುವಂತ student, degree ಅಂತ ಹೇಳಿದ್ರೆ any degree, ಹೌದು, ಅದಕ್ಕೆ eligibility ten plus two plus three, any degree ಅದರಲ್ಲಿ M B B S ಆಗಿರ್ಬೋದು, arts, science, arts, commerce, ಮತ್ತೆ professional course, Management, ಯಾವುದೇ ಕೋರ್ಸ್ನಲ್ಲಿ ಡಿಗ್ರಿಯನ್ನು ಪಡ್ಕೊಂಡ್ರವರು ಈ ಡಿಗ್ರಿಯನ್ನ ಮಾಡ್ಕೊಳ್ಬೋದು.
okay A B Com, B S C, B C A, B B M, B A, any degree, science, arts, commerce ಮತ್ತು management management. Okay. Okay.
ತ್ರೀ ಇಯರ್ಸ್
ಸರ್, ಈಗ ನಾವು ಈಗ ನೋಡಿ, ಎಲ್ಲ ಓದೋದು ಕೂಡ ಗಳಿಕೆದು ಕೂಡ ಒಂದು ಉದ್ದೇಶ ಇರುತ್ತೆ. ಈಗ ಟಾಪ್ ಫೈವ್ ಅರ್ನಿಂಗ್ ಎಜುಕೇಶನ್ಸ್ ಅಂದ್ರೆ ಆ, ವೃತ್ತಿಲಿ ಲಾಯರ್ ವೃತ್ತಿನೂ ಒಂದು ಅಂತ ಹೇಳ್ತಾರೆ, ಅದು ನಿಜನಾ ಸರ್ ಅದು?
ಹೌದು ಹೌದು, ಇದು ಸತ್ಯ. ಟಾಪ್ ಅರ್ನರ್ಸ್ ಎಂಟೈರ್ ಪ್ರೊಫೆಷನ್ಸ್ಗಳನ್ನ, ಬೇರೆ ಬೇರೆ ಎಲ್ಲ ಪ್ರೊಫೆಷನ್ಸ್ ಕನ್ಸಿಡರ್ ಮಾಡಿದ್ರೆ ಟಾಪ್ ಅರ್ನರ್ ಪ್ರೊಫೆಷನ್ ಯಾವ್ದಪ್ಪ ಅಂತ ಹೇಳಿದ್ರೆ ಲೀಗಲ್ ಪ್ರೊಫೆಷನ್ಸ್.
Legal factor.
ನೀವು ಬೇರೆ ಕಂಟ್ರಿಯಲ್ಲಿ ನೋಡಿದ್ರು ಕೂಡ highest tax payers ಯಾರಪ್ಪ ಅಂತ ಹೇಳಿದ್ರೆ advocates are the highest tax payers.
Okay okay
ನೀವು ಆಸ್ಟ್ರೇಲಿಯಾ, ಯು ಕೆ ಮತ್ತೆ ಅಮೆರಿಕ ಇದೆಲ್ಲವೂ ಕೂಡ ನೋಡೋದಂತ ಸಂದರ್ಭದಲ್ಲಿ, ಮತ್ತೆ ಇಂಡಿಯಾದಲ್ಲೂ ಕೂಡ ನೀವು ಎಕ್ಸಾಂಪಲ್ ನೋಡ್ಬೋದು.
ಓಕೆ
ಸೊ ಈ highest tax sorry highest earners ಯಾರಪ್ಪ ಅಂತ ಹೇಳಿದ್ರೆ ಒಂದು ಸಿಟ್ಟಿಂಗಿಗೆ, ಅಂದ್ರೆ one sitting it may be second ಮೇಲೆ, ಅವರ್ಸ್ ಮೇಲೆ ಫೀಸ್ ಯಾರು ತೆಗೆದುಕೊಂತಾರೆ ಅಂತಂದ್ರೆ ಅದು ಲಾಯರ್ಸ್ ಮಾತ್ರನೇ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇರೋದು.
okay ತಾಣುತ್ತ ಹ್ಮ್ ಲಾಯರ್ಸ್ ಮಾತ್ರ.
ಈವನ್ ಮೆಡಿಕಲ್ ನಲ್ಲಿ ಒಂದು ಆಪರೇಷನ್ಸ್ ಮಾಡಿದ್ರೆ, ಒಂದು heart operation is biggest operations ಅಂತ ನಾವು ಕನ್ಸಿಡರ್ ಮಾಡಿದ್ರು ಉದಾಹರಣೆ, ಎಷ್ಟು ಮ್ಯಾಕ್ಸಿಮಮ್ ನ ಕ್ಲೈಮ್ ಮಾಡ್ಬೋದು.
ಓಕೆ ಓಕೆ ಹಾಂ
ಸೊ ಆದ್ರೆ ಈ ಲೀಗಲ್ ಪ್ರೊಫೆಷನ್ಸ್ ನಲ್ಲಿ ಒಂದು ಬ್ರೀಫ್ ನಲ್ಲಿ, ಅಂದ್ರೆ ಒಂದು ಸಲ ಕನ್ಸಲ್ಟೇಷನ್ಸ್ ಹೋಗಿ ಬಂದ್ರೇನೆ ಲಕ್ಷಾಂತರ ರೂಪಾಯಿ ಚಾರ್ಜಸ್ ಅನ್ನ ಮಾಡುವಂಥದ್ದು ನೋಡಿ.
ಕೋಟಿ ಲೆಕ್ಕ, ಲಕ್ಷದ ಲೆಕ್ಕ. ಐದು, ಹದಿನೈದು, ಇಪ್ಪತ್ತೈದು ಲಕ್ಷದವರೆಗೂ ಚಾರ್ಜಸ್.
ಹೌದು, ಅಂದ್ರೆ ಅದು depends on skill.
Skill.
For example Nariman ಅವ್ರನ್ನ ನಾವು ಎಂಗೇಜ್ ಮಾಡ್ತೀವಿ ಅಂತಂದ್ರೆ ಅಲ್ಲಿ ಫೀಸ್ ಸ್ಟ್ರಕ್ಚರ್.
ಫೀಸ್ ಜಾಸ್ತಿ.
ನಮ್ಮ ಹೈಕೋರ್ಟ್ ನಲ್ಲಿ ಸೀನಿಯರ್ ಡಿಸಿಗ್ನೇಟೆಡ್ ಸೀನಿಯರ್ಸ್ ಗಳನ್ನ ಎಂಗೇಜ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಫೀಸ್ ಸ್ಟ್ರಕ್ಚರ್ಸ್ ಕೂಡ ನಾವು ಹೆಚ್ಚಿಗೆ ಇರೋದನ್ನ ನಾವು ನೋಡ್ತೇವೆ.
ತುಂಬಾ.
ಅಂದ್ರೆ ಅವರ್ಸ್, ಗಂಟೆ ಗಂಟೆ ಮೇಲೆ ತೆಗೆದುಕೊಳ್ಳುವಂತ ಫೀಸ್ ತೆಗೆದುಕೊಳ್ಳುವಂತ ಒಂದು ಪ್ರೊಫೆಷನ್ ಇದು.
ಹೌದು ಸರ್, ಇವಾಗ ಈ ಸ್ಟೂಡೆಂಟ್ ಸೇರ್ಬೇಕಂತ ಹೇಳಿದ್ರೆ ನಿಮ್ಮ ಕಾಲೇಜ್ಗೆ ಬಂದು ಅಪ್ಲಿಕೇಶನ್ ಹಾಕ್ಬೇಕಾ ಸರ್?
ನಾ ಇಲ್ಲಿ ಈಗಿರೋ ಪ್ರೆಸೆಂಟ್ ಸಿಸ್ಟಮ್ ಅಡಿಯಲ್ಲಿ ಯೂನಿವರ್ಸಿಟಿ ನೋಟಿಫಿಕೇಶನ್ ಆದಾದ್ಮೇಲೆ ಆಯಾಯ ಕಾಲೇಜ್ಗೆ ಬಂದು ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೇಕು. ಅಪ್ಲಿಕೇಶನ್ಸ್ ಕಾಲೇಜ್ ಒಂದು ಹಾಕ್ಬೇಕು, ಯೂನಿವರ್ಸಿಟಿಗೆ ಒಂದು ಹಾಕ್ಬೇಕು ಈಗಿರೋ ಸಿಸ್ಟಮ್ ಪ್ರಕಾರವಾಗಿ.
ಓಕೆ,
ಮತ್ತೆ ಅದನ್ನ ಒಂದು ಕಳಿಸ್ಕೊಡ್ತೀವಿ, ಒಂದು ನಾವು ಇಟ್ಕೊಂತೀವಿ.
ಅಂದ್ರೆ ನೀವು ಎರಡು ಅಪ್ಲಿಕೇಶನ್ ತಗೊಂಡು ಒಂದು ಯೂನಿವರ್ಸಿಟಿ ಕಳಿಸ್ಕೊಡ್ತೀರಾ, ಒಂದು ನೀವು
Based on the merit list ಅನ್ನ ಅನೌನ್ಸ್ ಮಾಡ್ತೀವಿ.
Okay.
Based on the merit admission process ಕೂಡ ಆಗುತ್ತೆ.
ನೋಡಿ ಗೆಳೆಯರು, ಯಾರಾದ್ರೂ ಡಿಗ್ರಿ ಹೋಲ್ಡರ್ಸ್ ಇದ್ರೆ, ಲಾ ಸೇರ್ಬೇಕಂತ ಹೇಳಿದ್ರೆ ಸೂಫಿಯಾ ಲಾ ಕಾಲೇಜ್ ಸೇರ್ಬೋದು. ನಮ್ಮ ಜೊತೆ ಇಷ್ಟು ವಿಷಯ ಹಂಚ್ಕೊಂಡ ಡಾಕ್ಟರ್ ರಮೇಶ್ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ.
Thank you.
Public story subscribe ಆಗಿ.